ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವಾಗ ಅರ್ಜೆಂಟ್ ಒಂದು ಫಂಕ್ಷನ್ಗೆ ಹೋಗ್ಬೇಕಾಗತ್ತೆ. ಆವಾಗ eyebrow ಮಾಡ್ಕೊಂಡಿಲ್ಲ, ಮತ್ತು ಇಲ್ಲೆಲ್ಲ ಎಲ್ಲೋ ಒಂದೊಂದು ಕೂದಲು ಬಂದಿರುತ್ತೆ, ಅಪ್ಪರ್ ಲಿಪ್ಪು ಮತ್ತು ಇಲ್ಲಿ ಗದ್ದ ಇಲ್ಲೆಲ್ಲ ಒಂದೊಂದು ಕೂದಲು ಬಂದಿರುತ್ತೆ. ಏನಪ್ಪ ಮಾಡೋದು, ಟೈಮ್ ಇಲ್ಲ, ಮತ್ತು ಪಾರ್ಲರ್ ತೆಗ್ದಿಲ್ಲ, ಮಳೆ ಬರ್ತಿದೆ, ಪಾರ್ಲರ್ಗೆ ಹೋಗೋಕ್ಕಾಗಲಿಲ್ಲ ಅಂತ ಅಂದಾಗ ಒಂದು ನಾನು ಒಂದು ವೀಡಿಯೋ ಮಾಡಿದ್ದೆ. ಅದು ಏನು ಏರ್ ರಿಮೂವರ್ದು ಮಿಷಿನು ಚಾರ್ಜ್ಗೆ ಹಾಕ್ಕೊಂಡು ಮಾಡೋದು ಇನ್ನೂರು ಚಿಲ್ಲರೆ ಅಂತೇಳಿ, ಅದು ತೊಗೊಳ್ಬೋದು. ಅಕಸ್ಮಾತ್ ಅದೂ ಆಗಲಿಲ್ಲ ಅಂದಾಗ ಇಪ್ಪತ್ತು ರೂಪಾಯಿ, ಬರೀ ಇಪ್ಪತ್ತು ರೂಪಾಯಿಲಿ ನಾವು eyebrow ಮಾಡ್ಕೊಳ್ಬೋದು. ಅದು ಏನು ನೋವಿಲ್ದಂಗೆ ಮನೇಲೇ ಮಾಡ್ಕೊಳ್ಬೋದು. ಹೇಗೆ ಅಂತ ನಾನಿವಾಗ ತೋರಿಸ್ತೀನಿ ನೋಡಿ. ಅದು ತುಂಬ ಚೆನ್ನಾಗಿದೆ. ಮತ್ತು ಏನು ಅದು ನಾವು ತಂದಿಟ್ಕೊಂಬಿಟ್ರೆ ನಮ್ಗೆ ಎಷ್ಟು ವರ್ಷ ಆದರೂ ಬರುತ್ತೆ ಆ ಥರ. ನೋಡಿ, ಏನೂ ಇಲ್ಲ. ಇದು ಸಣ್ಣ ಪ್ಲಕ್ಕರು, ಪ್ಲಕ್ಕರ್ ಅಂತ ಹೇಳ್ತಾರೆ. ಇದು ಇದು ತುಂಬ ಅಂದರೆ ತುಂಬ ಹೆಣ್ಮಕ್ಳಿಗೆ ಉಪಯೋಗಕ್ಕೆ ಬರುತ್ತೆ. ಇದು ಏನೇನಕ್ಕೆ ಉಪಯೋಗಕ್ಕೆ ಬರುತ್ತೆ ಅಂದರೆ, ಕೈಯಲ್ಲಿ ಏನಾದರೂ ನಾವು ತೆಂಗಿನಕಾಯಿ ಹೊಡಿಬೇಕಾದ್ರೆ ಅದು ಚೂರೇನಾದರೂ ತೆಂಗಿನ ಚಿಪ್ಪಿಂದು ಚೂರೇನಾದರೂ ಸಿಗಾಕೊಂಡಿದ್ರೆ ಪ್ಲಕ್ಕರಲ್ಲಿ ತೆಗಿಬೋದು. ಕಾಲಲ್ಲಿ ಏನಾದರೂ ಗ್ಲಾಸ್ ಚೂರು ಮುಳ್ಳು ಏನಾದರೂ ಚುಚ್ಚಿದ್ರೆ ಅದರಿಂದ ಪ್ರ ಪ್ಲಕ್ಕರಲ್ಲಿ ತೆಗಿಬೋದು. ಎಲ್ಲದಕ್ಕೂ ಯೂಸ್ ಆಗುತ್ತೆ. ಬರೀ ಇಪ್ಪತ್ತು ರೂಪಾಯಿ, ಇಪ್ಪತ್ತು ರೂಪಾಯಿಗೆ ಎಷ್ಟು ಕೆಲ್ಸಕ್ಕೆ ಬರುತ್ತೆ, ಎಷ್ಟು ವರ್ಷ ನಮ್ಮ ಹತ್ರ ನಮ್ಮ ಜೊತೇಲಿ ಇರುತ್ತೆ ಗೊತ್ತಾಯಿತು. ತುಂಬ ಅಂದರೆ ತುಂಬ ಉಪಯೋಗ ಇದೆ ನೋಡಿ ಇದರಿಂದ. ಇವಾಗ ಇದರಿಂದ ಹೇಗೆ eyebrow ಮಾಡ್ಕೊಳ್ಳೋದು ಅಂತನ ನೋಡಿ. ನಾನು ಹತ್ರದಿಂದ ನಾನು eyebrow ಮಾಡ್ಕೊಳ್ಳಲ್ಲ, ನಾನು ತೋರಿಸ್ತಾ ಇರೋದು ನೋಡಿ. ಹೀಗೆ ನೋಡಿ, ಈ ಥರ ನಿಮಗೆಲ್ಲಿ ಎಕ್ಸ್ಟ್ರಾ, ಇವಾಗ ನೀವು eyebrow ಮಾಡಿಸ್ಕೊಂಡಿರ್ತೀರ, ಮಾಡಿಸ್ಕೊಂಡಿರೋದು ಅದು ಬೆಳೆದಿರುತ್ತೆ, ಅದು ಎಕ್ಸ್ಟ್ರಾ ಎಲ್ಲಿ ಬರುತ್ತೆ ಅದು ನೋಡಿಕೊಂಡು ನೀವು ಈ ಥರ ನೋಡಿ, ಹೀಗೆ ನೋಡಿ, ಸೌಂಡ್ ಬಂತ. ನೀವೆಲ್ಲಿ ಎಕ್ಸ್ ನಾನು ತೆಕ್ಕೊಳ್ಳಲ್ಲ, ಒಂದೊಂದಷ್ಟೇ ನಾನು ತಕ್ಕೊಳ್ಳೋದು. ಎಲ್ಲಿ ನಿಮಗೆ ಎಕ್ಸ್ಟ್ರಾ ಇದೆ ಅನಿಸುತ್ತೆ ಅದನ್ನು ನೀವು ತಕ್ಕೊಳ್ಬೋದು. ಹೀಗೆ ನೋಡಿ, ನೋಡಿ ಬಂದಿದೆ ನೋಡಿ. ಹ್ಞೂ ಈ ಥರ ಎಕ್ಸ್ಟ್ರಾ ತಕ್ಕೊಳ್ಳೋದು. ಮತ್ತು ಈ ಚಿನ್ನ ಹತ್ರನೂ ಅಷ್ಟೇ, ಚಿನ್ನ ಹತ್ರ ಇಲ್ಲಿ ಬಂದಿರುತ್ತೆ, ಇಲ್ಲಿ ಬಂದಿರುತ್ತೆ, ಹಾಂ ಅದನ್ನೆಲ್ಲ ನೀವು ಆರಾಮಾಗಿ ತಕ್ಕೊಳ್ಬೋದು. ಯಾರು ಏನು ಅಂದ್ಕೊಳ್ತಾರೆ ಅನ್ನೋದನ್ನ ತಲೆಯಿಂದ ತೆಗ್ದಾಕ್ಬಿಡಿ. ನಾವು ನಮಗೆ ಚೆನ್ನಾಗಿ ಕಾಣಿಸ್ಬೇಕು, ಬೇರೆಯವ್ರಿಗಲ್ಲ. ನಮಗೆ ನಾವು ಖುಷಿಯಾಗಿ ನಾವು ಚೆನ್ನಾಗಿ ಕಾಣಿಸ್ಬೇಕು, ಅಷ್ಟು ಬೇಕಾಗಿರೋದು. ಇವಾಗ ಒಂದೆಲ್ಲೋ ಫಂಕ್ಷನ್ಗೆ ಹೋಗ್ತೀವಿ, ಹಾಂ ಅಲ್ಲಿ ನಾವು ಚೆನ್ನಾಗಿ ಕಾಣಿಸ್ಬೇಕು. ನಾವೇನೋ ಸ್ಟೈಲ್ ಮಾಡಿಕೊಂಡು ಫ್ಯಾಷನ್ ಶೋಗೆ ಹೋಗಬೇಕು, ಅಲ್ಲೋಗ್ಬೇಕು ಇಲ್ಲೋಗ್ಬೇಕು ಅಂತ ಏನಿಲ್ಲ. ನಮಗೆ ನಾವು ಚೆನ್ನಾಗಿ ಕಾಣಿಸ್ಬೇಕು. ನಾನು ಅಷ್ಟೇ ಹೇಳೋದು, ನನಗೆ ನಾನು ಚೆನ್ನಾಗಿ ರೆಡಿ ಆಗಬೇಕು, ನಾನು ನನಗೆ ಖುಷಿಯಾಗಿರಬೇಕು. ನಾಲ್ಕು ಜನ ನೋಡಿ ಏನಾದರೂ ಮಾತಾಡ್ಕೊಳ್ಳಿ, ಖುಷಿಯಾಗಾದರೂ ಮಾತಾಡ್ಕೊಳ್ಳಿ, ಹಿಂದೆ ಏನಾದರೂ ಮಾತಾಡ್ಕೊಳ್ಳಿ, ನನಗೆ ನಾನು ಚೆನ್ನಾಗಿ ನೀಟಾಗಿ ರೆಡಿ ಆಗಿರ್ಬೇಕು. ನಾನು ಯಾವಾಗಲೂ ಮನೇಲಿದ್ದರೂ ಅಷ್ಟೇ ಇದೇ ಥರ ನೀಟಾಗಿ ರೆಡಿ ಆಗೋದು.
ಒಂದು ನಾನು ಕ್ರೀಮ್ ತೋರಿಸಿದ್ದೀನಲ್ವ, ಆ ಕ್ರೀಮ್ ಹಚ್ಕೊಳ್ತೀನಿ. ಲೈಟಾಗಿ ನಾನು ಲಿಪ್ಸ್ಟಿಕ್ ತೋರಿಸಿದ್ದೀನಿ, ಅದನ್ನು ಹಚ್ಕೊಳ್ತೀನಿ. ಅದು ಲಿಪ್ ಬಾಮ್ ಥರನೂ ಆಗುತ್ತೆ, ಲಿಪ್ಸ್ಟಿಕ್ ಥರನೂ ಆಗುತ್ತೆ. ನೋಡಿ, ಡಾರ್ಕಾಗಿ ಏನೂ ಕಾಣಿಸಲ್ಲ, ಇದನ್ನು ಹಚ್ಕೊಳ್ತೀನಿ. ಮತ್ತು ನಾನು eyebrow ಆಗಲಿ ಏನೂ ಮಾಡ್ಕೊಳ್ಳಲ್ಲ, ಏನೂ ಹಚ್ಕೊಳ್ಳಲ್ಲ. ಬೊಟ್ಟಿಟ್ಕೊಳ್ತೀನಿ. ಈ ಬೊಟ್ಟು ಅಷ್ಟೇ ನಾನು ತುಂಬ ತಂದಿಟ್ಕೊಂಬಿಟ್ಟಿರ್ತೀನಿ. ನೋಡಿ, ಬೊಟ್ಟು ಅಷ್ಟೇ ನಾನು ತುಂಬ ತಂದಿಟ್ಕೊಂಡು ಡಬ್ಬನೇ ತೊಗೊಂಬಿಟ್ಟಿರ್ತೀನಿ. ಯಾಕಂದರೆ ನಾನು ಚೇಂಜ್ ಮಾಡಲ್ಲ, ಯಾವುದೇ ಫಂಕ್ಷನ್ಗೆ ಹೋಗಲಿ ಏನೇ ಆಗಲಿ ನಾನು ಇದೇ ಬೊಟ್ಟಿಡೋದು. ಹಾಗಾಗಿ ಇದನ್ನು ನಾನು ಇಷ್ಟು ತೊಗೊಂಬಿಟ್ಟಿರ್ತೀನಿ, ಒಂದು ಬಾಕ್ಸ್ ತೊಗೊಂಬಿಟ್ಟಿರ್ತೀನಿ. ಆಮೇಲೆ ನಮ್ಮದು ಕೊರಗಜ್ಜನ ಗಂಧ ಇಟ್ಕೊಳ್ತೀನಿ. ಇದು ನನ್ನ ಟ್ರೇಡ್ ಮಾರ್ಕು, ನಾನು ತುಂಬ ವರ್ಷದಿಂದ ಇಟ್ಕೊಳ್ತೀನಿ. ಸಿಂಗರ್ ಟ್ಯೂಬಿಂದ ನಾನು ತುಂಬ ವರ್ಷದಿಂದ ಇಟ್ಕೊಳ್ತಾ ಇದ್ದೀನಿ. ಇದು ಇಷ್ಟೇ ನಾನು ರೆಡಿ ಆಗೋದು, ಯಾವಾಗಲೂ ಇದೇ ಥರ ರೆಡಿಯಾಗಿರ್ತೀನಿ ನಾನು. ಮನೇಲಿದ್ದರೂ ಇದೇ ಥರ ರೆಡಿಯಾಗಿರ್ತೀನಿ, ಎಲ್ಲಾದರೂ ಹೊರಗಡೆ ಹೋಗ್ಬೇಕಾದ್ರೆ ಹೊರಗಡೆ ಹೋಗ್ಬೇಕಾದ್ರೂ ಅಷ್ಟೇ ಹಿಂಗೆ ರೆಡಿ ಆಗಿರ್ತೀನಿ. ಡ್ರೆಸ್ ಚೇಂಜ್ ಮಾಡೋದು, ಹೋಗ್ತಾ ಇರೋದು, ಇಷ್ಟೇ ನಂದು. ಇನ್ನೇನು ನಾನು ಚೇಂಜ್ ಮಾಡೋದಾಗಲಿ ಅದು ಹಚ್ಕೊಳ್ಳೋದಾಗಲಿ ಇದು ಹಚ್ಕೊಳ್ಳೋದಾಗಲಿ ಇಲ್ಲ. ಈ ಪ್ಲಕ್ಕರ್ ಮಾತ್ರ ನಿಜ ಹೇಳ್ತೀನಿ, ತುಂಬ ಅಂದರೆ ತುಂಬ ಉಪಯೋಗಕ್ಕೆ ಬರುತ್ತೆ. ಇವಾಗ ನೋಡಿ, ಇಲ್ಲೆಲ್ಲೋ ಒಂದು ಕೂದಲಿರುತ್ತೆ, ಅದನ್ನು ಹೀಗೆ ತಕ್ಕೊಳ್ಬೋದು. ನೋಡಿ ನೋಡಿ ಇಲ್ಲಿ ಇಲ್ಲಿರೋದನ್ನ ಕೂದಲನ್ನ ಹೀಗೆ ತಕ್ಕೊಳ್ಬೋದು. ಹಾಂ, ಏನು ಮನೇಲೇ ನೀವು ರೂಮಲ್ಲಿ ಕೂತಿರ್ತೀರ ನೋಡಿ, ಹೀಗೆ ಮಾಡಿಕೊಂಡ್ರೆ ನೋಡಿ ಕಾಣಿಸ್ತಿದೆಯಾ ನೋಡಿ, ನೋಡಿ ಬರುತ್ತೆ. ಈ ಥರ ತಕ್ಕೊಳ್ಬೋದು. ಇಲ್ಲಿ ಅಪ್ಪರ್ ಲಿಪ್ಪು, ಅಪ್ಪರ್ ಲಿಪ್ ಇದ್ದರೆ ನೋಡಿ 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 ಈ ಥರ ಇದ್ದರೆ ಬರುತ್ತೆ. ಯಾರು ಮುಜುಗರನೇ ಬೇಡ, ಮುಜುಗರ ಪಡೋದೇ ಬೇಡ. ಪ್ಲಕ್ಕರ್ ಅಂತ ಹೋಗಿ ಕೇಳಿ, ಬಳೆ ಸ್ಟೋರಲ್ಲಿ, ಫ್ಯಾನ್ಸಿ ಸ್ಟೋರಲ್ಲಿ ಎಲ್ಲ ಕಡೆಯೂ ಸಿಗುತ್ತೆ. ಇಪ್ಪತ್ತು ಇಪ್ಪತ್ತೈದು ಅಷ್ಟೇ ಇರೋದಿದು. ಒಂದು ತಗೊಳ್ಳಿ, ನೀವು ಮನೇಲಿ ಇಟ್ಕೊಳ್ಳಿ, ನಿಮ್ಮ ವ್ಯಾನಿಟಿ ಬ್ಯಾಗಲ್ಲಿ ಇಟ್ಕೊಳ್ಳಿ, ನಿಮಗೆ ಯಾವಾಗಾದರೂ ಯೂಸ್ ಆಗುತ್ತೆ. ಒಂದೆಲ್ಲೋ ಹೋದ್ರಿ, ದೇವಸ್ಥಾನಕ್ಕೆ ಹೋದ್ರಿ, ಅಲ್ಲಿ ಬಳೆ ಚೂರೋ ಏನೋ, ನಾನು ಮೊನ್ನೆ ನಂದು ಯೂಟ್ಯೂಬ್ ಬ್ಯಾಗಲ್ಲಿ ಇಟ್ಕೊಂಡಿರ್ತೀನಿ. ಮೊನ್ನೆ ದೇವಸ್ಥಾನಕ್ಕೆ ಹೋದ್ವು, ಬರೇ ಕಾಲಲ್ಲಿ ನಡಿಬೇಕಾದ್ರೆ ಏನೋ ಸಣ್ಣದಾಗಿ ಚುಚ್ಚುತ್ತು, ಹೆಜ್ಜೆ ಇಡೋಕ್ಕೆ ಆಗ್ತಿಲ್ಲ ನನಗೆ, ಮಧ್ಯ ಪಾದದ ಮಧ್ಯ ಚುಚ್ಕೊಂಬಿಟ್ಟಿದೆ. ಕೊನೆಗೆ ಅಲ್ಲಿ ಬಂದಾಗ ಕೂತ್ಕೊಂಡೆ, ಪ್ಲಕ್ಕರ್ ಇತ್ತು, ಪ್ಲಕ್ಕರಿಂದ ನಾನು ತಕ್ಕೊಂಡೆ. ನಾನು ಎಲ್ಲದಕ್ಕೂ ಯೂಸ್ ಆಗುತ್ತೆ, ಬರೀ eyebrow ಅಂತ ಅಲ್ಲ, ಪ್ರತಿಯೊಂದಕ್ಕೂ ಯೂಸ್ ಆಗುತ್ತೆ. ಬರೀ ಇಪ್ಪತ್ತು ರೂಪಾಯಿ ತಗೊಳ್ಳಿ, ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಮುಜುಗರ ಪಡಬೇಡಿ, ಎಲ್ಲ ಖುಷಿ ಖುಷಿಯಾಗಿ ಬಿಂದಾಸಾಗಿರಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಲೈಕ್ ಮಾಡ್ತೀರಾ, ಶೇರ್ ಮಾಡ್ತೀರಾ, ಕಮೆಂಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.